Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷೆ ರಘುರಾಮ್. ಸ್ನೇಹಿತರೆ, ಇದೀಗ Jaishankar ಅವರು Taliban ನಾಯಕನ ಜೊತೆಗೆ ಮಾತನಾಡಿರುವಂಥದ್ದು ಬಹಳಷ್ಟು ಸುದ್ದಿ ಆಗ್ತಾ ಇದೆ. ಯಾಕೆ ಈ ಸಂದರ್ಭದಲ್ಲಿ Jaishankar ಅವರು ತಾಲಿಬಾನಿಗಳ ಜೊತೆಗೆ ಮಾತನಾಡಲಿಕ್ಕೆ ಇಷ್ಟವನ್ನ ಪಟ್ಟರು ಅಥವಾ ಮಾತಾಡ್ತಾ ಇದ್ದಾರೆ? ಏನಾದರೂ Pakistan ವನ್ನ ಪ್ಲಾನ್ ಮಾಡಿ ಹೊಡೆದು ಹಾಕುವ ಅಥವಾ ಕಟ್ಟಿ ಹಾಕುವ ಪ್ರಯತ್ನವನ್ನ ಭಾರತ ಮತ್ತೆ ಮಾಡ್ತಾ ಇದೆಯಾ? ಭಾರತದ ಪ್ಲಾನ್ ಏನಾಗಿರಬಹುದು ಅಂತ ಹೇಳಿ ಇದೀಗ ಚರ್ಚೆ ಆಗ್ತಾ ಇದೆ. ಇದ್ರ ಜೊತೆಗೆ ಆ ಕಡೆಯಿಂದ ಬಲೂಚಿಗಳು ಕೂಡ ನಾವು ಸ್ವತಂತ್ರರು, ನಮಗೂ Pakistan ಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ, ಇನ್ನು ಮುಂದೆ ನಮ್ಮನ್ನ ನೀವು Pakistan ದ ಭಾಗ ಅಂತ ಹೇಳಿ ಯಾರು ಕೂಡ ಕರಿಬಾರ್ದು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಈ ಹಿಂದೆನೆ ಬಲೂಚಿಗಳು ನಾವು ಭಾರತದ ಪರ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ರು. ಇನ್ನು ಭಾರತದ ಬಳಿ ಏನಂತ ಹೇಳಿದ್ರು ಅಂತ ಅಂದ್ರೆ, ನಮ್ಮನ್ನ ಸಪರೇಟ್ ದೇಶ ಅಂತ ಹೇಳಿ ಗುರುತಿಸಿ, ನಮ್ಗೆ ಸಪರೇಟ್ ದೇಶ ಅಂತ ಹೇಳಿ ಸ್ಥಾನಮಾನವನ್ನ ಕೊಡಿ ಅಂತ ಹೇಳಿ ಕೂಡ ಭಾರತದ ಬಳಿ ಬೇಡ್ಕೊಂಡಿದ್ದಾರೆ. ಆದ್ರೆ ಈಗ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇರುವಂಥದ್ದು ಏನು ಅಂತ ಅಂದ್ರೆ, ಭಾರತ ಏನ್ ಪ್ಲಾನ್ ಮಾಡ್ತಾ ಇದೆ, ತಾಲಿಬಾನಿಗಳ ಜೊತೆಗೆ ಯಾಕೆ ಮಾತುಕತೆ ನಡೆಸ್ತು, ಜೊತೆಗೆ ಒಂದು ಕಾಲದಲ್ಲಿ ಶತ್ರುಗಳಾಗಿದ್ದಂದ್ರೆ ಶತ್ರುಗಳು ಯಾಕಾಯಿತು ಭಾರತ ಹಾಗೆ ತಾಲಿಬಾನಿಗಳು ಅಥವಾ Afghanistan, ಇದನ್ನು ಕೂಡ ಈ ಒಂದು ವರದಿಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಸ್ನೇಹಿತರೆ, ಇದೇ ಮೊದಲ ಸರ್ತಿ ಅನ್ನುವಂತೆ Jaishankar ಅವರು Taliban ನ ವಿದೇಶಾಂಗ ಸಚಿವರೊಂದಿಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಇದು ಒಂದು ರೀತಿಯಲ್ಲಿ ಪ್ರಾದೇಶಿಕ ಡಿಪ್ಲೊಮ್ಯಾಟಿಕ್ಸ್ ಅಥವಾ ರಾಜತಾಂತ್ರಿಕತೆಯಲ್ಲಿ ಒಂದು ಹೊಸ ಚಾಪ್ಟರ್ ಅನ್ನುವಂತಾನೆ ಇದೀಗ ಹೇಳಲಾಗ್ತಾ ಇದೆ. In a first, Jaishankar speaks with Taliban minister, thanks him for his rebuttal ಅಂತ ಹೇಳಿ ಹಿಂದೂಸ್ತಾನ್ ಟೈಮ್ಸ್ ಆಗಿರಬಹುದು, ಎನ್ ಡಿ ಟಿವಿ ಆಗಿರಬಹುದು, ಇವರೆಲ್ಲರೂ ಕೂಡ ವರದಿಯನ್ನ ಮಾಡ್ತಾ ಇದ್ದಾರೆ. ನಮ್ಮ Jaishankar ಅವರು Afghanistan ದ Taliban ಸರ್ಕಾರದ ವಿದೇಶಾಂಗ ಸಚಿವ ಅಮೀರ್ ಖಾನ್ Muttaqi ಅವರೊಂದಿಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಅಂದ್ರೆ ಎದುರು ಬದುರಾಗಿ ಅಂತಲ್ಲ, ಫೋನ್ ಮೂಲಕ, ದೂರವಾಣಿಯ ಮೂಲಕ ಒಂದು ಅಧಿಕೃತ ಮಾತುಕತೆ ನಡೆದಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Afghanistan ದ Taliban ಆಡಳಿತದೊಂದಿಗೆ ಭಾರತ ನಡೆಸಿರುವಂತಹ ಮೊಟ್ಟ ಮೊದಲ ಸಚಿವರ ಮಟ್ಟದ ಮಾತುಕತೆ ಇದು ಅನ್ನುವಂಥದ್ದೇ ಇದೀಗ ಭಾರೀ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಯಾಕಂತಂದ್ರೆ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಇಪ್ಪತ್ತ ಆರು ಪ್ರವಾಸಿಗರನ್ನ Pakistan ದ ಭಯೋತ್ಪಾದಕರು ಒಂದು ರೀತಿಯಲ್ಲಿ ಯಾವುದೇ ರೀತಿಯಾದಂತಹ ಮಾನವೀಯತೆಯನ್ನು ತೋರಿಸದೆ ಅಮಾನವೀಯವಾಗಿ ಧರ್ಮವನ್ನ ಕೇಳಿ ಸಾಯಿಸ್ಬಿಟ್ರು. ಇದನ್ನ Taliban ಆಡಳಿತ ಖಂಡಿಸಿದೆ. ಇದು ಸರಿಯಲ್ಲ ಅಂತ ಹೇಳಿ Taliban ಹೇಳಿದೆ. ಇದರ ಬೆನ್ನಲ್ಲೇ ಈ ಒಂದು ಬೆಳವಣಿಗೆ ಅಥವಾ ಈ ಒಂದು ಡೆವಲಪ್ಮೆಂಟ್ಸ್ ನಡೆದಿದೆ ಅಂತ ಹೇಳಬಹುದು. ಇನ್ನು ಫೋನ್ ಮೂಲಕ ಸಂಭಾಷಣೆ ನಡೀತು. ನಂತರದಲ್ಲಿ Jaishankar ಅವರು ಟ್ವಿಟರ್ನಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಆ ಪೋಸ್ಟ್ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇರಬಹುದು. ಏನ್ ಹೇಳಿದಾರಂತಂದ್ರೆ, ಇವತ್ತು ನಾನು ಅಫ್ಘಾನ್ ವಿದೇಶಾಂಗ ಸಚಿವ ಮೌಲಾವಿ ಅಮೀರ್ ಖಾನ್ Muttaqi ಅವರೊಂದಿಗೆ ಒಂದು ಉತ್ತಮ ರೀತಿಯಾದಂತಹ ಮಾತುಕತೆಯನ್ನು ನಡೆಸಿದ್ದೇನೆ. ಪಹಲ್ಗಾಮ್ ದಾಳಿಯನ್ನ ಖಂಡಿಸಿರುವಂತಹ ಅಫ್ಘಾನ್ ನಿರ್ಧಾರವನ್ನ ನಾವು ಶ್ಲಾಘಿಸ್ತೇವೆ. Afghanistan ದ ಜನರೊಂದಿಗೆ ಭಾರತ ಉತ್ತಮ ಸಂಬಂಧ, ಗೆಳೆತನ ಹಾಗೆ ಅವರಿಗೆ ಅಭಿವೃದ್ಧಿಗಾಗಿ ಭಾರತ ನೀಡಿರುವಂತಹ ಬೆಂಬಲದ ಬಗ್ಗೆ ಕೂಡ ಈ ಸಂದರ್ಭದಲ್ಲಿ ಚರ್ಚೆ ನಡೆದಿದೆ. ನಮ್ಮ ಈ ಸಹಕಾರವನ್ನ, ನಮ್ಮ ಈ ಸಹಾಯವನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗುವ ಕುರಿತು ಕೂಡ ನಾವು ಡಿಸ್ಕಷನ್ ಅನ್ನ ಮಾಡಿದ್ದೀವಿ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಹೌದು ಸ್ನೇಹಿತರೆ, Taliban ಗೆ ಅಥವಾ Afghanistan ಕ್ಕೆ ಭಾರತ ಅನೇಕ ರೀತಿಯಲ್ಲಿ ಸಹಾಯವನ್ನ ಮಾಡ್ತಾ ಇದೆ. ಅಲ್ಲಿ ಆಸ್ಪತ್ರೆಗಳನ್ನ ಕಟ್ಟಿಕೊಡ್ತಾ ಇದೆ, ರೋಡನ್ನು ಹಾಕಿಸಿಕೊಡ್ತಾ ಇದೆ, ಅವರ ಮೂಲಭೂತ ಸೌಕರ್ಯಗಳಿಗೆ ಭಾರತ ಹೆಲ್ಪ್ ಮಾಡ್ತಾ ಇದೆ. ಇನ್ನು ಇದೇ ಸಂದರ್ಭದಲ್ಲಿ Jaishankar ಅವರು ಇನ್ನೊಂದು ಮಾತಿನ ಮೂಲಕ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಏನು ಅಂತ ಅಂದ್ರೆ, ಜಮ್ಮು ಕಾಶ್ಮೀರದಲ್ಲಿ ನಡೆದಿರುವಂತಹ ಘಟನೆಗಳಿಗೆ Taliban ಕಾರಣ ಅನ್ನುವಂತಹ Pakistan ದ ಸುಳ್ಳಿಗೆ ವಿದೇಶಾಂಗ ಸಚಿವರು ನಮ್ಮ Jaishankar ಅವರು ಸರಿಯಾಗಿಯೇ ಟಾಂಟ್ ಕೊಟ್ಟಿದ್ದಾರೆ. ಸುಳ್ಳು ಮತ್ತು ಯಾವುದೇ ಪ್ರೂಫ್ ಇಲ್ಲದಂತಹ ನ್ಯೂಸ್ಗಳನ್ನ ಅಥವಾ ವರದಿಗಳು ಇದರ ಮೂಲಕ ಭಾರತ ಹಾಗೆ Afghanistan ದ ನಡುವೆ ಒಂದು ರೀತಿಯಲ್ಲಿ ಸಮಸ್ಯೆಯನ್ನ ಉಂಟು ಮಾಡಲಿಕ್ಕೆ ಅಥವಾ ಅಪನಂಬಿಕೆಯನ್ನು ಹುಟ್ಟಿಸ್ಲಿಕ್ಕೆ ಪಾಕ್ ಮೀಡಿಯಾಗಳು ಮಾಡಿರುವಂತಹ ಪ್ರಯತ್ನವನ್ನ Muttaqi ಅವರು ಖಂಡಿಸಿದ್ದಾರೆ. ಇದು ಕೂಡ ಸ್ವಾಗತಾರ್ಹ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ Pakistan ಈ ರೀತಿ ಮಾಡೋದನ್ನ ಸಹಿಸಲ್ಲ, ಅಲ್ಲಿನ ಮೀಡಿಯಾಗಳು ಈ ರೀತಿ ಮಾಡಿದ್ರೆ ನಾವು ಸಹಿಸಲ್ಲ ಅಂತಲೂ ಹೇಳಿದ್ದಾರೆ. ಇನ್ನು ಈ ಒಂದು ಮಾತುಕತೆ ವೇಳೆ ಅಂದ್ರೆ Jaishankar ಹಾಗೆ ಅಫ್ಘಾನ್ನ ವಿದೇಶಾಂಗ ಸಚಿವರ ಮಧ್ಯೆ ಮಾತುಕತೆ ನಡೆಯುವಾಗ ಅಲ್ಲಿನ ವಿದೇಶಾಂಗ ಸಚಿವ ಒಂದು ಮನವಿಯನ್ನ ಮಾಡಿದ್ದಾರೆ. ಏನು ಅಂತ ಅಂದ್ರೆ, ಅಫ್ಘಾನ್ ನಾಗರಿಕರಿಗೆ ವೈದ್ಯಕೀಯ ಚಿಕಿತ್ಸೆಗೆ ಬರುವವರಿಗೆ ಹೆಚ್ಚು ವೀಸಾಗಳನ್ನ ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡಿದ್ದಾರೆ. ಇನ್ನು ಸ್ನೇಹಿತರೆ, ಕೌಟಿಲ್ಯ ಒಂದು ಮಾತನ್ನ ಹೇಳಿದಾನೆ. ಏನು ಅಂತ ಅಂದ್ರೆ, ಶತ್ರುವಿನ ಶತ್ರು ಮಿತ್ರ ಅಂತ ಹೇಳಿ. ಹೌದು, ಭಾರತ ಏನಾದ್ರೂ ಅದನ್ನ ಈಗ ಅನುಸರಿಸುವಂತಹ ಪ್ಲಾನ್ ಅನ್ನ ಮಾಡ್ತಾ ಇದೆಯಾ ಅನ್ನುವಂತಹ ಅನುಮಾನ. ಯಾಕಂತ ಹೇಳಿದ್ರೆ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ Afghanistan ದಲ್ಲಿ Taliban ಸರ್ಕಾರ ಬಂತು. ಆ ನಂತರದಲ್ಲಿ ಕಾಬೂಲ್ ಜೊತೆಗೆ ಭಾರತ ಯಾವುದೇ ರೀತಿಯಾದಂತಹ ಸಂಪರ್ಕವನ್ನಾಗಿರಬಹುದು, ಕಮ್ಯುನಿಕೇಶನ್ ಅನ್ನ ಇಟ್ಕೊಂಡೇ ಇರಲಿಲ್ಲ. ಆದರೆ ಈಗ Pakistan ದ ಜೊತೆಗೆ ಪರಿಸ್ಥಿತಿ ಉದ್ವಿಗ್ನಗೊಂಡಿರುವಂತಹ ಬೆನ್ನಲ್ಲೇ Afghanistan ದ ಹಂಗಾಮಿ ವಿದೇಶಾಂಗ ಸಚಿವ ಅಮೀರ್ ಖಾನ್ Muttaqi ಅವರನ್ನ ಭೇಟಿಯಾಗಿರುವಂಥದ್ದು. ಇನ್ನು ಸ್ನೇಹಿತರೆ, ಭಾರತ ಹಾಗೆ Afghanistan ದ ಸಂಬಂಧ ಮಹಾಭಾರತದ ಕಾಲದಿಂದಲೇ ಇದೆ ಅಂತಾನೆ ಹೇಳಲಾಗುತ್ತೆ. ಯಾಕೆ ಅಂತ ಅಂದ್ರೆ, ಪಾಂಡವರು ಹಾಗೆ ಕೌರವರಲ್ಲಿ ಕೌರವರಿಗೆ ಎಜುಕೇಶನ್ ಅನ್ನ ಕೊಡ್ಲಿಕ್ಕೆ ಬಂದಂತಹ ಈ ಶಕುನಿ ಇದಾನಲ್ವಾ, ಈತ ಗಾಂಧಾರದ ರಾಜ್ಕುಮಾರ ಅಥವಾ ಗಾಂಧಾರದವ. ಈ ಗಾಂಧಾರ ಈಗಿನ ಕಂದಹಾರ. ಇನ್ನು ಶಕುನಿಯೇ ಪಾಂಡವರು ಹಾಗೆ ಕೌರವರ ಮಧ್ಯೆ ಯುದ್ಧ ನಡಿಲಿಕ್ಕೆ ಬಹಳ ಪ್ರಮುಖ ವ್ಯಕ್ತಿ ಆಗ್ತಾನೆ. ಇನ್ನು ಭಾರತದೊಂದಿಗೆ Afghanistan ದ ಸಂಬಂಧ ಯಾವತ್ತೂ ಕೂಡ ಸ್ಮೂತ್ ಆಗೇ ಇತ್ತು ಅಥವಾ ಚೆನ್ನಾಗೇ ಇತ್ತು ಅಂತ ಹೇಳಕ್ಕಾಗಲ್ಲ. ಆಗಾಗ ಚೆನ್ನಾಗಾಗಿ ಇರ್ತಾ ಇತ್ತು, ಆಗಾಗ ಹಾಳಾಗಿ ಹೋಗ್ತಾ ಇತ್ತು. ಆದ್ರೆ ಹದಿನೆಂಟನೇ ಶತಮಾನದಲ್ಲಿ ಭಾರತದಿಂದ Afghanistan ತುಂಬಾ ದೂರನೇ ಹೋಯ್ತು ಅಂತ ಹೇಳ್ಬಹುದು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಭಾರತದ ವಿಮಾನವನ್ನ ತಾಲಿಬಾನಿಗಳು ಅಪಹರಿಸಿದ್ರು. ಇನ್ನು ಕಂದಹಾರ್ ಹೈಜಾಕ್ ಆಗಿ ಇಪ್ಪತ್ತ ಆರು ವರ್ಷಗಳ ಬಳಿಕ ಇದೀಗ ಸಮಯ ಬದಲಾಗಿದೆ, ಅಲ್ಲಿನ ನಾಯಕರು ಬದಲಾಗಿದ್ದಾರೆ, ಜನರ ಮನಸ್ಥಿತಿ ಕೂಡ ಬದಲಾಗಿದೆ. ಆಗ ಉಗ್ರ ಸಂಘಟನೆ ಆಗಿದ್ದಂತಹ Taliban ಈಗ ಅಲ್ಲಿ Afghanistan ದಲ್ಲಿ ಗೌರ್ಮೆಂಟ್ ಅನ್ನ ರಚಿಸಿಕೊಂಡು, ಸರ್ಕಾರವನ್ನ ರಚಿಸಿಕೊಂಡು ದೇಶವನ್ನ ನಡೆಸ್ತಾ ಇದೆ. ಹಾಗಾಗಿ ಇದೀಗ ಭಾರತ ಹಾಗೆ Afghanistan ದ ಮಧ್ಯೆ ಮಾತುಕತೆ ನಡೀತಾ ಇದೆ ಅಂತಾನೆ ಹೇಳಬಹುದು. ಇನ್ನು ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಅಮೆರಿಕ Afghanistan ದಿಂದ ಓಡ್ ಹೋಯ್ತು. ಅಲ್ಲಿ ಏನಂತ ಹೇಳಿದ್ರೆ ತಾಲಿಬಾನಿಗಳನ್ನ ನರಮೇಧ ಮಾಡಬೇಕು, ಅವರನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ಅಮೆರಿಕ ಹೋರಾಡ್ತು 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 ಕೊನೆಗೆ ಇದು ಸಾಧ್ಯನೇ ಇಲ್ಲ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಅಲ್ಲಿಂದ ಹೊರಗೆ ಬಂತು. ಆಗ ಏನೆಲ್ಲ ಬೆಳವಣಿಗೆಗಳಾಯಿತು ಅನ್ನುವಂಥದ್ದು ನಿಮಗೆ ಗೊತ್ತೇ ಇದೆ. Afghanistan ದ ಶಾಂತಿಯೇ ಹಾಳಾಯಿತು. Taliban ಅವರು ಶರಿಯಾ ಕಾನೂನನ್ನು ತುಂಬ ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ. ಅಂದರೆ ಅಲ್ಲಿನ ಮಹಿಳೆಯರಿಗೆ ಯಾವುದೇ ರೀತಿಯಾದಂತಹ ಸ್ಥಾನಮಾನವನ್ನು ಕೊಡದೆ ಒಟ್ಟಿನಲ್ಲಿ ಅವರನ್ನು ತುಂಬ ಚಿತ್ರಹಿಂಸೆಯನ್ನು ಕೂಡ ಕೊಟ್ಟರು ಅಂತ ಹೇಳಬಹುದು. ಆದರೆ ಭಾರತ ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಹಿಡಿದು ಇಲ್ಲಿ ತನಕ ಹತ್ತು ಸುಮಾರು ನಾಲ್ಕೈದು ವರ್ಷಗಳ ಈ ಒಂದು ಅವಧಿಯಲ್ಲಿ ಏನು ಮಾಡ್ತು ಭಾರತ? ಸ್ವಲ್ಪ ಕಾದು ನೋಡುವ ತಂತ್ರವನ್ನು ಅಳವಡಿಸ್ಕೊಳ್ತು ಅಂತಾನೆ ಹೇಳಬಹುದು. Taliban ಗೆ ಅಥವಾ Afghanistan ಕ್ಕೆ ಏನೆಲ್ಲ ಮಾನವೀಯ ನೆರವು ಬೇಕು ಅದೆಲ್ಲವನ್ನು ಕೂಡ ಕೊಡುವಂತಹ ಪ್ರಯತ್ನವನ್ನ ಮಾಡ್ತು. Afghanistan ದ ಕ್ರಿಕೆಟ್ಗೆ ಭಾರತ ಸಹಾಯವನ್ನ ಕೂಡ ಮಾಡ್ತು. ಇನ್ನು ಈ ಒಂದು ಸಂದರ್ಭದಲ್ಲಿಯೇ ಭಾರತ ಹಾಗೆ Afghanistan ದ ಮಧ್ಯೆ ಕೆಲವೊಂದು ರಹಸ್ಯ ಸಭೆಗಳು ಕೂಡ ನಡೆದಿದೆ ಅಂತಲೂ ಹೇಳಲಾಗ್ತಾ ಇದೆ. ಆದರೆ ಭಾರತ ಇದನ್ನು ನಿರಾಕರಿಸಿದೆ. ನಾವು ಕೂಡ ಇದನ್ನು ಅಫಿಷಿಯಲ್ ಆಗಿ ಹೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಭಾರತ ಅಥವಾ ಅಲ್ಲಿನ ಸರ್ಕಾರ ಅಫಿಷಿಯಲ್ ಆಗಿ ಹೇಳಿಕೆಯನ್ನು ಕೊಟ್ಟರೆ, ಈಗ ಏನು ಹೇಳಿಕೆ ಕೊಟ್ಟಿದೆ ಅಂದರೆ ನಾವು Afghanistan ದ ವಿದೇಶಾಂಗ ಸಚಿವರೊಂದಿಗೆ ಮಾತನಾಡಿದ್ದೀವಿ ಅಂತ ಹೇಳಿ, ಆಗ ಮಾತ್ರ ನಾವು ಅದನ್ನು ಅಫಿಷಿಯಲ್ ಅಂತ ಹೇಳಬಹುದು. ಆದರೆ ಆಗಿನ ರಹಸ್ಯ ಸಭೆಗಳ ಕುರಿತು ಅಥವಾ ಸಭೆಗಳನ್ನು ಮಾಡಿದ್ದೀವಿ ಅನ್ನೋದ್ರ ಕುರಿತು ಭಾರತ ಯಾವುದೇ ರೀತಿಯಾದಂತಹ ಅಫಿಷಿಯಲ್ ಆದ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿಲ್ಲ. ಆದರೆ ಒಂದು ಕಾಲದಲ್ಲಿ Pakistan ಜೊತೆಗೆ ಚೆನ್ನಾಗಿರುವ ಸಂಬಂಧವನ್ನ ಹೊಂದಿದ್ದಂತಹ Taliban ಅಥವಾ Afghanistan ಈಗ ಯಾಕೆ ಶತ್ರುವಾಗಿ ಮಾರ್ಪಟ್ಟಿದೆ ಅಥವಾ ಶತ್ರುವಿನ ಶತ್ರು ನಮ್ಗೆ ಹೇಗೆ ಮಿತ್ರನಾಗ್ತಾನೆ ನೋಡೋಣ. ಸ್ನೇಹಿತರೆ, ಇತ್ತೀಚಿನ ವರ್ಷಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಖೈಬರ್ ಪಖ್ತೂನ್ಖ್ವಾ ಮತ್ತು ಬಲೂಚಿಸ್ತಾನದಲ್ಲಿ ತೆಹ್ರಿಕ್ ಎ Taliban Pakistan ಹೆಚ್ಚಿನ ಅಟ್ಯಾಕ್ ಅನ್ನ ಮಾಡ್ತಾ ಇದೆ, ದಾಳಿಯನ್ನು ನಡೆಸ್ತಾ ಇದೆ. ಟಿ ಟಿ ಪಿ ಬಂಡುಕೋರರಿಗೆ Afghanistan ನೆಲೆ ನೀಡ್ತಾ ಇದೆ ಅಂತ ಹೇಳಿ Pakistan ಹೇಳ್ತಾ ಇದೆ. ಅಲ್ಲದೆ ಭಾರತ ಏನ್ ಹೇಳುತ್ತೋ ಅದನ್ನ ಪಾಲಿಸ್ತಾ ಇದೆ, ಭಾರತ ಹೇಳಿದಂತೆ ನಡೆದುಕೊಳ್ತಾ ಇದೆ ಅನ್ನುವಂಥದ್ದು Pakistan ಕ್ಕೆ ಅದರ ಉರಿ ಉಂಟಲ್ವಾ, ತಡ್ಕೊಳಕ್ ಆಗ್ತಾ ಇಲ್ಲ, ಅಷ್ಟೊಂದು ಅದಕ್ಕೆ ಉರಿ ಉರಿ ಆಗ್ತಾ ಇದೆ. ಇನ್ನಲ್ಲದೆ Pakistan Afghanistan ದ ಪಕ್ತಿಕಾ ಪ್ರಾಂತ್ಯದ ಮೇಲೆ ಏರ್ ಸ್ಟ್ರೈಕ್ ಅನ್ನ ಕೂಡ ನಡೆಸಿದ್ದು, ಇದು ಕೂಡ Taliban ಸರ್ಕಾರವನ್ನ ಕೆರಳಿ ಕೆಂಡವಾಗುವಂತೆ ಮಾಡಿದೆ. ಇದರ ಮಧ್ಯೆ ಡ್ಯುರಾಂಡ್ ಲೈನ್ ಜಾರಿಗೆ ತರಲಿಕ್ಕೆ Pakistan ಗಡಿಯಲ್ಲಿ ಬೇಲಿ ಹಾಕಲಿಕ್ಕೆ ನಿರ್ಧರಿಸಿರೋದು ಕೂಡ ಇದಕ್ಕೆ ಕಾರಣ. ಇದಲ್ಲದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ Pakistan ಸಾವಿರಾರು ಅಫ್ಘಾನ್ ನಿರಾಶ್ರಿತರನ್ನ ಹೊರಹಾಕಿದ್ದು, ಇದೆಲ್ಲವೂ ಕೂಡ ಅಲ್ಲಿನ Taliban ಸರ್ಕಾರಕ್ಕೆ ತುಂಬ ಕೋಪವನ್ನು ಉಂಟು ಮಾಡಿದೆ. ಏನಂತ ಹೇಳಿದ್ರೆ, ಮೊದಲೇ ಆ ದೇಶದಲ್ಲಿ ತುಂಬ ಸಮಸ್ಯೆಗಳಿದೆ Taliban ಸರ್ಕಾರದಲ್ಲಿ ಅಥವಾ ಆ ಒಂದು Afghanistan ದಲ್ಲಿ ಮೂಲಭೂತ ಸೌಕರ್ಯಗಳಿಂದ ಹಿಡಿದು ಅನೇಕ ಸಮಸ್ಯೆಗಳಿದೆ. ಅದರ ಮಧ್ಯದಲ್ಲಿ Pakistan ದ ಈ ಒಂದು ಹೊಡೆತ ಆಗಿರಬಹುದು, ಇದು ಆ ಸರ್ಕಾರವನ್ನು ಅಥವಾ ಅಲ್ಲಿನ ಜನರನ್ನು ಇನ್ನೂ ಕೆರಳಿಸಿದೆ. ಆದರೆ ಇದೇ ಸಂದರ್ಭದಲ್ಲಿ ಭಾರತದ ಸಹಾಯ ಆಗಿರಬಹುದು, ಭಾರತ ತಮ್ಮ ಜೊತೆಗೆ ಹೇಗೆ ನಡೆದುಕೊಳ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಅವರು ಚೆನ್ನಾಗಿ ನೋಡಿದ್ದಾರೆ. ಇನ್ನು ನೀವು ನೋಡಿರಬಹುದು ಸ್ನೇಹಿತರೆ, ಡಾಕ್ಟರ್ ಬ್ರೋ ಆಗಿರಬಹುದು, ಹಾಗೆ ಬೇರೆ ಬೇರೆ ನಮ್ಮ ಕನ್ನಡದ ಯೂಟ್ಯೂಬರ್ಗಳು Afghanistan ಕ್ಕೆ ಹೋದಾಗ ಅವರನ್ನು ಯಾವ ರೀತಿಯಾಗಿ ನಡೆಸ್ಕೊಂಡ್ರು ಅಂತ ಹೇಳಿಬಿಟ್ಟು ಅಲ್ಲಿ ನಾನು ಇವತ್ತು ಬೆಳಗ್ಗೆ ಕೂಡ ಆ ವಿಡಿಯೋವನ್ನು ನೋಡ್ತಾ ಇದ್ದೆ ಡಾಕ್ಟರ್ ಬ್ರೋದು. Afghanistan ಕ್ಕೆ ಹೋದಾಗ ಅಲ್ಲಿ ಫಸ್ಟಿಗೆ ನೀವು Pakistan ದವರ ಅಂತ ಹೇಳಿ ಕೇಳ್ತಾರಂತೆ. Pakistan ದವರು ಅಂತ ಹೇಳಿ ಗೊತ್ತಾದರೆ ಅವರು ಮಾತನಾಡುವ ರೀತಿಯೇ ಚೇಂಜ್ ಆಗುತ್ತೆ, ಅವರು ಮಾತನಾಡುವ ರೀತಿಯೇ ಚೇಂಜ್ ಆಗುತ್ತೆ, ಮುಖದಲ್ಲಿ ನಗು ಬರುತ್ತೆ, ಹಿಂದೂಸ್ತಾನ್ ಅಂತ ಅವರು ಕೂಡ ಹೇಳ್ತಾರೆ. ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಹಿಂದೂಸ್ತಾನ್ ಅಂತ ಹೇಳಿದ ತಕ್ಷಣ ಅಂತ ಹೇಳಿ. ಇಲ್ಲೇ ನೋಡಿ ನಮ್ಮ ಭಾರತದ ಒಂದು ಸ್ಥಾನಮಾನ ಎಷ್ಟರ ಮಟ್ಟಿಗೆ ಇದೆ ಅಂತ ಅನ್ನುವಂಥದ್ದು. ಒಟ್ಟಿನಲ್ಲಿ ನಮ್ಮ ಭಾರತ Pakistan, ಚೀನಾ ಬಿಟ್ಟು ಬೇರೆ ಯಾವುದೇ ದೇಶದೊಂದಿಗೂ ಕೂಡ ಹಾಳಾದ ಅಥವಾ ಒಂದು ರೀತಿಯಲ್ಲಿ ದ್ವೇಷದ ಸಂಬಂಧವನ್ನು ಹೊಂದಿಲ್ಲ, ಎಲ್ಲ ಜೊತೆ ಕೂಡ ತುಂಬ ಚೆನ್ನಾಗಿದ್ದಾರೆ. ಇದೀಗ ಶತ್ರುವಿನ ಶತ್ರು ಮಿತ್ರ ಅನ್ನುವಂಥ ರೀತಿಯಲ್ಲಿ ಭಾರತ ಹೆಜ್ಜೆಯನ್ನು ಇಡ್ತಾ ಇದೆಯಾ ಅಥವಾ Pakistan ವನ್ನು ಕಟ್ಟಿ ಹಾಕಲಿಕ್ಕೆ ಭಾರತ Taliban ಅಥವಾ Afghanistan ಜೊತೆಗೆ ಬಲೂಚಿಗಳನ್ನು ಕೂಡ ಜೊತೆಯಾಗಿಸ್ಕೊಂಡು ಏನಾದರೂ ಪ್ಲ್ಯಾನನ್ನು ಮಾಡುತ್ತಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಧನ್ಯವಾದ.